ಗೇಮ್ ಇದು ಏನು ಅಲ್ಲ, ಇದು ಆಟ ಅಂತ ಅವರಲ್ಲಿ ಊಹೆ ಮೂಡಿಸ್ಬೇಕು ಫಸ್ಟ್ ಅವ್ರಿಗೆ ಗಣಿತ ಅಷ್ಟು. ಆಮೇಲೆ ಇಲ್ಲಿ ಬರ್ಬೇಕು. ನಾವು ನನಗೆ ನೋಡಕ್ ಇಷ್ಟು ಖುಷಿ ಅನಿಸ್ತೈತಿ, ಇದು ಮಕ್ಕಳಿಗೆ ತುಂಬಾ ಖುಷಿ ಆಗುತ್ತೆ. ಒಂದು ಚಿತ್ರ 1000 equal to 1000 words.
ಭೋಜನ ಗಣಿತ.
1000 ಶಬ್ದಗಳಿಗೆ ಒಂದು ಚಿತ್ರ ಸಮ. ನಾವು ಯಾವಾಗ ಅಬ್ಸರ್ವ್ ಮಾಡಿದಿರಲ್ಲ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಹೊಸದಾಗಿ ಪುಸ್ತಕ ಕೊಟ್ಟ ತಕ್ಷಣ ಇದ್ರಲ್ಲಿ ಎಷ್ಟು ಪಾಠ ಇದಾವೆ, ಇದು ಈ ಪಾಠದ ಹೆಸರೇನು ಯಾರು ನೋಡಲ್ಲ. ಒಂದ್ ರೌಂಡ್ ಫುಲ್ ಫಿಗರ್ಸ್ ಗಳನ್ನ ಎತ್ಕೊಂಡ್ ಬರ್ತಾರೆ, ತಿರ್ಸಿ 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 ಚಿತ್ರಗಳನ್ನ ನೋಡ್ತಾರೆ. ಅಂದ್ರೆ ನಾವು ತಿಳ್ಕೊಬೇಕು ಚಿತ್ರದ ಮೇಲೆ ಎಷ್ಟು ಆಸಕ್ತಿ ಐತೆ, ಹಾಗಾಗಿ ನಾವು ಚಿತ್ರಗಳನ್ನ ಬಳಸಿ ನಾವು ಕಲಿಸ್ಬೇಕು. Easy easy method. Patterns, ಇದು ಪ್ಯಾಟರ್ನ್ಸ್ ಅಂದ್ರೆ ವಿನ್ಯಾಸಗಳು ಅಂತ ಕರಿತೀವಿ ಕನ್ನಡದೊಳಗೆ. ಬಹಳ ಸರಳ ಇದು. 1 2 3, next number is 4, ಅದು ವಿನ್ಯಾಸ. Next A B C, next D. ತದನಂತರ ಈ ಟೈಪ್ ವಿನ್ಯಾಸಗಳು ಬರ್ತಾವೆ. First square, rectangle, next square. ಇಲ್ಲಿ ಬಂದ್ಬಿಟ್ಟು ರೆಕ್ಟ್ಯಾಂಗಲ್ ಕೊಟ್ಟ ತಕ್ಷಣ ಮುಂದಿನ ವಿನ್ಯಾಸ ಯಾವುದು? ಅವಾಗ ಇದು ನಾವೇನ್ ಮಾಡ್ಬೇಕು, ಸಿಂಪಲ್ ಆಗಿ ಇದು ಸ್ಕ್ವೇರ್ ABCD flash card ಅನ್ನ ಮಾಡ್ಕೊಂಡು ಒಂದು ಡಬ್ಬದಲ್ಲಿ ಹಾಕಿ ಅಥವಾ ಹಿಂಗ್ ಹರಡಿ ಕೈ ಬಿಟ್ಬಿಡ್ರಿ. ಆ ವಿದ್ಯಾರ್ಥಿಗಳನ್ನ ಕರೆದು ಈ ತರ ಫಸ್ಟ್ ರೆಕ್ಟ್ಯಾಂಗಲ್ ಇದೆ, ನೆಕ್ಸ್ಟ್ ಸ್ಕ್ವೇರ್ ಇದೆ, ತದನಂತರ ರೆಕ್ಟ್ಯಾಂಗಲ್ ಇದೆ, ನೆಕ್ಸ್ಟ್ ಕ್ವಶನ್ ಮಾರ್ಕ್ ಇದೆ. ಅಲ್ಲಿ ಏನ್ ವಿನ್ಯಾಸ ಬರುತ್ತೆ ಅವರೇ ಚೂಸ್ ಮಾಡಿ. Easy method. Next A B C, next A ಬಂದು ಬಿ ಬಂದ, ನೆಕ್ಸ್ಟ್ ಅದ್ರ ಮುಂದೆ ಏನು ಸಿ. ಈ ತರ ಟೀಚಿಂಗ್ PLM ಅನ್ನ ಯೂಸ್ ಮಾಡ್ಕೊಂಡು ಪ್ಯಾಟರ್ನ್ ನ ಈಸಿಯಾಗಿ ಕಲಿಸಬಹುದು, ಮನವರಿಕೆ ಮಾಡಬಹುದು. ಅವ್ರಿಗೆ ಗೊತ್ತಾಯ್ತು. ಇದು ಬಹಳ ಇದು ಯಾವ್ದು ನವೋದಯ ಮತ್ತೆ ಮೊರಾರ್ಜಿ ದೇಸಾಯಿ ಆ ಪ್ರಶ್ನೆ ಪತ್ರಿಕೆಗಳ ಆಲ್ಮೋಸ್ಟ್ ಆಲ್ ಒಂದ್ 10 ಅಂಕಗಳಿಗೆ ಬರೀ ವಿನ್ಯಾಸದ ಮೇಲೆನೆ ಕೊಟ್ಟಿರ್ತಾರೆ. Is a main game.